Hello friends, welcome back. ಇದು ಲಾಸ್ಟ್ ಮಂಡೇ ಒಂಬತ್ತನೇ ತಾರೀಕು ನಮ್ಮ ಊರೊಳಗಿರೋ ಮನೆ ಗೃಹ ಪ್ರವೇಶ ಮಾಡಿದ್ವಿ. ಸ್ವಲ್ಪ ವ್ಲಾಗ್ ಮಾಡೋದು ಲೇಟ್ ಆಯಿತು ಅಷ್ಟೇ, ಎಡಿಟ್ ಮಾಡಿ ಹಾಕೋದು ಕಷ್ಟ ಅನ್ನಿಸ್ತಲ್ಲಿ ಊರೊಳಗೆ. ಅದಕ್ಕೆ ವಿಡಿಯೋನ ಇವತ್ತು ನಾನು ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಹೇಳಿಬಿಟ್ಟು. ಆಮೇಲೆ ಫಸ್ಟ್ ಆರು ಗಂಟೆ ಅನ್ನೋಷ್ಟರಲ್ಲಿ ನಾವು ಅಲ್ಲಿ ಗಂಗೆ ಪೂಜೆ ಮಾಡ್ಕೊಂಡು ಬಂದು ಮನೆಯೊಳಗೆ ಆಕಳನ್ನು ಹಾಕ್ಸ್ಕೊಂಡ್ವಿ. ಹಾಕ್ಸ್ಕೊಂಡು ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಡ್ವಿ ಬೆಳಗ್ಗೆ. ಆಮೇಲೆ ಆರತಿ ಮಾಡ್ತಾಯಿದ್ದೀನಿ ನೋಡಿರಿ ನಾನು. ಸೀರೆ ಎಲ್ಲ ಹಾಕಿದ್ವಿ. ಆಕಳನ್ನ ಮನೆಯೊಳಗೆ ಹೋಗ್ಸ್ಕೋಬೇಕಾದ್ರೆ ಭಾಳ ಇದು ಅನ್ನಿಸ್ತು ರೀ, ಯಾಕಂದ್ರೆ ಟೈಲ್ಸಿಗೆ ಜರಿತಾವ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿದ್ರು. ಎಲ್ಲ ಬೆಡ್ಶೀಟೆಲ್ಲ ಹಾಕಿ ಇದು ಮಾಡ್ಕೊಂಡಿದ್ವಿ, ಒಳಗೆ ಕರ್ಕೊಂಡ್ವಿ. ಸ್ವಲ್ಪ ಸ್ಲಿಪ್ ಏನಾದರೂ ಆದ್ರೆ ಸರಿ ಅನ್ಸಲ್ಲ ನೋಡಿರಿ, ಭಾಳ ಕಷ್ಟ ಆಗ್ಬಿಡ್ತೈತಿ ಆಮೇಲೆ. ಅದಕ್ಕಂತೇಳಿ ಹಂಗೆ ಮಾಡಿದ್ವಿ. ಆಮೇಲೆ ಚಲೋ ಅನ್ನಿಸ್ತು. ಬೆಳ ಬೆಳಗ್ಗೆನೇ ಜಲ್ದಿನೇ ಮುಗಿದು ಹೋಯ್ತು ಪೂಜೆ ಎಲ್ಲ. ಬೆಳಗ್ಗೆ ಏನು ಮಾಡ್ಬೇಕಾಗಿತ್ತಲ್ಲ ಪೂಜೆ ಜಲ್ದಿನೇ ಆಗಿ ಹೋಗ್ಬಿಡ್ತು. ಆದ್ರೆ ನನಗೆ ಸ್ವಲ್ಪ ವಿಡಿಯೋ ಮಾಡೋದು ಇದಾಗಲಿಲ್ಲ ನೋಡಿರಿ. ಆಮೇಲಿಂದ ಲಕ್ಷ್ಮೀ ಪೂಜೆ ಮಾಡಬೇಕಾಯ್ತು, ರೆಡಿ ಮಾಡಬೇಕಾಯ್ತು. ರೆಡಿ ಮಾಡ್ಕೊಂಡು ಆಮೇಲೆ ಮುತ್ತೈದೆಯರಿಗೆ ಊಟ ಮಾಡಿಸ್ಬೇಕಾಯ್ತು ಈ ಜನಕ್ಕೆ. ಅದೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ, ನೆನಪೇ ಆರ್ಬಿಟ್ರೆ ನಾನು. ಆಮೇಲೆ ಸ್ಟಾರ್ಟಿಂಗ್ ಏನು ಬೆಳೆ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡಿನಿ ಅಷ್ಟೇ ಖರೆ, ನಾನು ಆಮೇಲೆ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಇಲ್ಲಿ ಹಾಲು ಉಗ್ಸೋಕಂತೇಳಿ ಒಲೆ ರೆಡಿ ಮಾಡ್ಕೊಂಡಿದ್ದೆ. ಈ ಥರ ಪೂಜೆ ಮಾಡ್ಕೊಂಡಿನಿ ನೋಡಿರಿ. ಒಲಿಗೆಲ್ಲ ಒಂದು ಇಡಬಾರ್ದು, ಎರಡು ಇಡ್ರಿ ಅಂತ ಹೇಳಿದರು. ಅದಕ್ಕೆ ಎರಡು ಒಲಿನ ನಾವಿಲ್ಲಿ ಪೂಜೆಗೆ ಇಟ್ಕೊಂಡಿನಿ. ಆಮೇಲೆ ಇಲ್ಲಿ ಇದು ದೇವ್ರ ಮನೆ. ಸ್ವಲ್ಪ ನಾವು ಇನ್ನೂ ಟೈಲ್ಸೆಲ್ಲ ಹಾಕಿಸ್ಬೇಕು, ಸ್ವಲ್ಪ ದಿನಗಳು ಸರಿ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಈಗ ಅರ್ಜೆಂಟಾಗಿ ಈ ಥರ ಪೂಜೆ ಮಾಡಕತ್ತಿದ್ವಿ ನಾವು, ಜಲ್ದಿ ಮುಗಿಸ್ಬಿಡ್ಬೇಕಂತ, ಹಾಲು ಕುಗ್ಸೋ ಹಾಲು ಉಕ್ಕಿಸ್ಬಿಡ್ಬೇಕಂತೇಳಿ. ಅದಕ್ಕಿನ್ನೂ ಸ್ವಲ್ಪ ಕೆಲವೊಂದು ಇನ್ನೂ ಪೆಂಡಿಂಗ್ ಐತಿ, ಅದು ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಮಾಡಿದ್ವಿ. ಇವಾಗ ನಾನು ನಮ್ಮ ಮನೆಯವ್ರು ಸೇರಿ ಹಾಲು ಉಕ್ಸೋದು ಇದು ಮಾಡ್ಲಿಕ್ಕತ್ತೀವಿ ನೋಡಿರಿ. ಹಿತ್ತಾಳೆ ಪಾತ್ರೆ ಒಳಗೇ ಹಾಲು ಉಕ್ಕಿಸ್ಬೇಕಂತ ಹೇಳಿದ್ರು, ಅದಕ್ಕೆ ಹಿತ್ತಾಳೆ ಪಾತ್ರೆನೇ ತೊಗೊಂಡು ಬಂದಿದ್ದೆ ನಾನು. ಎರಡು ಸಾರಿ ಹಾಲು ಉಕ್ಕಿಸಿದ್ರೆ ಸಾಕಂತ ಹೇಳಿದರು, ಅದಕ್ಕೆ ಎರಡು ಸಾರಿ ಹಾಲು ಉಕ್ಕಿಸ್ ತಕ್ಷಣ ತೆಗೆದ್ವಿ. ಆ ಹಾಲನ್ನ ನಾವು ಯೂಸ್ ಮಾಡಬಾರ್ದು ಅಂತ ಹೇಳಿದ್ರು. ಸ್ವಲ್ಪ ಸಕ್ಕರೆ ಹಾಕಿದ್ದು ಮಾಡಿಬಿಟ್ಟು ಆಮೇಲೆ ಅದನ್ನು ಗಿಡಕ್ಕೆ ಅಥವಾ ಏನಾದರೂ ಹಾಕಿಬಿಡ್ರಿ, ಜಾಸ್ತಿ ಯಾರೂ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ರು. ನಾನು ಆಲ್ಮೋಸ್ಟ್ ಎಲ್ಲ ಕಡೆ ನೋಡ್ದಂಗೆ ಎಲ್ಲರೂ ಅದನ್ನು ಸಕ್ಕರೆ ಹಾಕಿದ್ನೆಲ್ಲ ಎಲ್ಲರಿಗೂ ಕೊಟ್ಬಿಟ್ಟು ಇದು ಮಾಡ್ತಾರೆ. ಬಟ್ ಯಾಕೋ ಗೊತ್ತಿಲ್ಲ, ಇವರು ಸ್ವಾಮಿಗಳು ಹಂಗೆ ಹೇಳಿದ್ರು, ಮತ್ತು ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕಾಗ್ತದೆ ನೋಡಿರಿ. ಅದಕ್ಕೆ ನಾವು ಅದನ್ನು ವಾಪಸ್ ಹಾಲು ಉಕ್ಸಿಂದ ಯೂಸ್ ಮಾಡಲಿಲ್ಲ, ಅದನ್ನು ಗಿಡಕ್ಕೆ ಹಾಕಿಬಿಟ್ವಿ. ಆಮೇಲೆ ಅದರೊಳಗೆ ತೊಳೆದ್ಬಿಟ್ಟು ಆಮೇಲೆ ಸ್ವಲ್ಪ ಅನ್ನ ಮಾಡಿರಿ, ಅದನ್ನೇ ನೈವೇದ್ಯಕ್ಕೆ ಇಟ್ಬಿಡ್ರಿ ಲಕ್ಷ್ಮಿಗೆಲ್ಲ ಅಂತ ಹೇಳಿದ್ರು ಅವರು. ಅದಕ್ಕೆ ಅದೇ ರೀತಿ ನಾವು ಮಾಡಿದ್ವಿ. ಆಮೇಲೆ ಮನೆ ದೇವರಿಗೆ ಅಭಿಷೇಕ ಮಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಕುಂದ್ರಿಸಿದ್ರು.
ಅಭಿಷೇಕ ಮಾಡ್ಲಿಕ್ಕತ್ತಿದ್ವಿ ನಾನು ನಮ್ಮ ಮನೆಯವರು. ಎಲ್ಲ ನೀಟಂಗೆ ಆಯಿತು. ಕೆ ಬೆಳಗ್ಗೆ ಒಂದು ಎಂಟು ಎಂಟೂವರೆ ಇದೆಲ್ಲ ಪೂಜೆ ಆಗೋಯ್ತು. ಆಮೇಲೆ ನಾನು ಲಕ್ಷ್ಮೀ ಪೂಜೆಗೆ ರೆಡಿ ಮಾಡಿಕೊಂಡೆ. ಆಮೇಲೆಲ್ಲ ಜನ ಬರೋದು ಇದೆಲ್ಲ ಆಯಿತು. ಬಟ್ ಅದು ನನಗೆ ಇದನ್ನೇ ಆಗಲಿಲ್ಲ, ವೀಡಿಯೋ ಮಾಡೋದೇ ನೆನಪಾರ್ಬಿಟ್ಟೆ. ಆಮೇಲೆ ಇದೆಲ್ಲ ಆಗಲಿಲ್ಲ ನೋಡಿರಿ. ಅದೇ ಒಂದು ಸ್ವಲ್ಪ ಬೇಜಾರು, ಯಾವುದೂ ವೀಡಿಯೋ ಇದು ಮಾಡ್ಕೋಕ್ಕಾಗಲಿಲ್ಲ ಅಂತೇಳ್ಬಿಟ್ಟು. ಮುತ್ತೈದೆಯರು ಮಾಡಿಸೋದಾಗಲಿ, ಆಮೇಲೆ ನಾನು ರೆಡಿ ಆಗಿದ್ದಾಗಲಿ, ಅದು ಯಾವುದು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಎಷ್ಟಾಗುತ್ತೋ ಅಷ್ಟಷ್ಟು ವೀಡಿಯೋ ಮಾಡ್ಕೊಂಡಿರೋದೆಲ್ಲ ನಾನು ಇಲ್ಲಿ ಶೇರ್ ಮಾಡ್ಲಿಕ್ಕತ್ತೀನಿ ರೀ. ಇಲ್ಲೆಲ್ಲ ಬೆಳಗ್ಗೆ ನಾವು ಪೂಜೆ ಮಾಡಬೇಕಾದ್ರೆ ಒಳಗೆ ಬರ್ಬೇಕಾದ್ರೆ ಒಂದು ಎಲ್ಲಮ್ಮಂದು, ಆಮೇಲೆ ಲಕ್ಷ್ಮಿ ಗಣಪತಿ, ಆಮೇಲೆ ಸರಸ್ವತಿ ಇರೋ ಫೋಟೋನ ತೊಗೊಂಡು ಬಂದಿದ್ವಿ. ಆಮೇಲೆ ಇದೇ ಪೂಜೆ ಮಾಡ್ಲಿಕ್ಕತ್ತಿದ್ವಿ ನೋಡಿರಿ. ಆಮೇಲೆ ಹೆಣ್ಮಕ್ಳು ತೊಟ್ಲ ತರಬೇಕಂತ ಹೇಳಿದರು. ಅದಕ್ಕೆ ನಮ್ಮ ಹೆಣ್ಮಗಳು ಮಗ ತೊಟ್ಲ ತಂದು ಒಳಗಡೆ ಇಟ್ಟ ಪೂಜೆಗೆ. ಅದನ್ನು ಬೆಳಗ್ಗೆ ನಾವು ಮಂಗಳವಾರ ದಿವಸ ಮೇಲೆ ಹಾಲ್ ರೂಮಲ್ಲಿ ಕಟ್ಕೊಂಡ್ವಿ. ಲಾಸ್ಟ್ ಎಂಡಿಗೆ ಸ್ವಲ್ಪ ಸ್ವಲ್ಪ ಫೋಟೋ ಏನು ತಕ್ಕೊಂಡಿದ್ದೀವಿ ಅದಷ್ಟೆಲ್ಲ ನಾನು ಇಲ್ಲಿ ಆ್ಯಡ್ ಮಾಡೀನಿ ಅಷ್ಟೇ ಫ್ರೆಂಡ್ಸ್. ಆ ವಿಡಿಯೋನ ಇಷ್ಟ ಇದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡೋಕೆ ಹೋಗ್ಬೇಡ್ರಿ.